ಪಾಯಿಂಟಿಂದ ಅಂದರೆ ಪ್ರವಾಸೋದ್ಯಮ ಇಲಾಖೆಯೊಂದಿಗೆ ನಾವು ಜೊತೆಗೂಡಿ ನಮ್ಮ ಅನೇಕ ಪ್ಯಾಕೇಜ್ಗಳು, ಟೂರಿಸ್ಟ್ ಪ್ಯಾಕೇಜ್ಗಳನ್ನು ನಾವು ಈ ಸರಿ ಮಾಡಿದ್ದೇವೆ. ಅದರಲ್ಲೂ ಮುಖ್ಯವಾಗಿ ವಿಶೇಷತೆ ಅಂದರೆ ಅಮ್ಮನ ಸಿಸ್ಟರ್ಸ್, ತಾಯಿಯ ಏಳು ಸಪ್ತ ಮಾತೃಕೆಯರು, ಏಳು ಜನ ಸಿಸ್ಟರ್ಸ್ ಇವರು. ಇವರ ದೇವಸ್ಥಾನಗಳು ನಮ್ಮ ಹೊಸಕೋಟೆ ಕೆಂಚಮ್ಮ ಇರಬಹುದು, ನಮ್ಮ ದೇವಿಗೆರೆಯಲ್ಲಿ ಮೂರು ಮೂರ್ತಿಗಳಿವೆ ಅಂತ ಹೇಳ್ತಾರೆ. ಮತ್ತು ನಮ್ಮ ಏಳು ಜನ ಸಿಸ್ಟರ್ಗಳನ್ನು ಒಂದೇ ದಿನದಲ್ಲಿ ಅವರು ದರ್ಶನ ಮಾಡಬಹುದು. ಆ ರೀತಿಯಾಗಿ ನಮ್ಮ ಹಾಸನ ಜಿಲ್ಲೆ ತುಂಬ ಪ್ರವಾಸೋದ್ಯಮ ತಾಣಗಳಿಗೆ, ಪ್ರವಾಸಿ ತಾಣಗಳಿಗೆ ತುಂಬ ಪ್ರಸಿದ್ಧಿ. ಆ ಎಲ್ಲ ತಾಣಗಳಿಗೆ ಒಂದು ಸಣ್ಣ ಸಣ್ಣ ಪ್ಯಾಕೇಜನ್ನು ಮಾಡಿ 10 ಪ್ಯಾಕೇಜನ್ನು ಮಾಡಿದ್ದೇವೆ. ಅದು ತುಂಬ ರೀಸನಬಲ್ ಪ್ರೈಸಲ್ಲಿ ನಮ್ಮ KSRTC ಮತ್ತು ನಮ್ಮ ಪ್ರವಾಸೋದ್ಯಮ ಇಲಾಖೆ ಮತ್ತು ನಮ್ಮ ಜಿಲ್ಲಾಡಳಿತದ ವತಿಯಿಂದ ಆಯೋಜಿಸಿದ್ದೇವೆ. ಪ್ರವಾಸಿಗರು ಇದರ ಅನುಕೂಲವನ್ನು ಪಡಿಬೇಕು ಅಂತ ನಾವು ಕೋರ್ಕೊಳ್ತೇವೆ. ಈ ರೀತಿಯಾಗಿ ಮತ್ತು ಲೈಟ್ ಶೋ ಎಲ್ಲ ಇದೆ. ಅನೇಕ ಕಾರ್ಯಕ್ರಮಗಳು ಈ ರೀತಿಯಾಗಿ ನಡೀತಾ ಇದೆ. ಇನ್ನು ಮುಖ್ಯವಾಗಿ ನಾನು ಹೇಳೋದು ಜನಗಳಿಗೆ ಒಂದು ಮಾಹಿತಿಗಾಗಿ ಅಂತ ಹೇಳಬೇಕು ಅಂದರೆ ನಮ್ಮಲ್ಲಿ ಚಾಟ್ ಬೂಟ್ ಸಂಖ್ಯೆ ಇದೆ. ಅದರಲ್ಲಿ ಹಾಯ್ ಅಂತ ಬರೆದ್ರೆ ಸಾಕು, ನೀವು ನಮ್ಮ ಎಲ್ಲ ದೇವಸ್ಥಾನದ ವಿವರಗಳನ್ನು ತೆಗೆದುಕೊಳ್ಬಹುದು. ಹಾಸನಾಂಬ ವೆಬ್ಸೈಟ್ ಇದೆ, ದಯವಿಟ್ಟು ವಿಸಿಟ್ ಮಾಡಿ. ಜೊತೆಗೆ ನಾವು ಆ್ಯಪ್ ಸ್ಟೋರಲ್ಲಿ ಹಾಸನಾಂಬ ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಎಲ್ಲ ಮಾಹಿತಿ ನಿಮ್ಮ ಬೆರಳಲ್ಲಿ ಇರ್ತದೆ. ನಾನು ಈ ಸರಿ ಎಲ್ಲರಿಗೂ ಕೋರಿಕೊಳ್ಳೋದು, ತುಂಬ ಜನ ಈ ಸರಿ ನಾವು ನಿರೀಕ್ಷೆ ಮಾಡಿದ್ದೇವೆ ಹಾಸನಾಂಬ ತಾಯಿ ದರ್ಶನಕ್ಕೆ. ಪ್ರತಿ ವರ್ಷದಂತೆ ಈ ಸರಿನೂ ಸಹ ಎಲ್ಲ ವ್ಯವಸ್ಥೆಯನ್ನು ನಾವು ಕಲ್ಪಿಸಲಾಗಿದೆ. ಅದರಲ್ಲೂ ಇನ್ನೊಂದು ಮುಖ್ಯವಾಗಿ ಹೇಳಬೇಕು ಅಂದರೆ ಈ ಸರಿ ಪಾದರಕ್ಷೆಗಳನ್ನು ಧರಿಸಿ ಬರೋ ಹಾಗಿಲ್ಲ. ದೇವಸ್ಥಾನದ ಸುತ್ತಮುತ್ತ ಯಾವುದೇ ಪಾದರಕ್ಷೆಗಳ ಸ್ಟ್ಯಾಂಡ್ಗಳು ನಿಮಗೆ ಸಿಗೋದಿಲ್ಲ. ನೀವು ಪಾದರಕ್ಷೆಗಳನ್ನು ಪಾರ್ಕಿಂಗ್ ಪ್ಲೇಸಲ್ಲಿ ವ್ಯವಸ್ಥೆ ಮಾಡಿದ್ದೇವೆ. ಮತ್ತು ವೆಹಿಕಲ್ಗಳಲ್ಲಿ ನಿಮ್ಮ ಸ್ವಂತ ವಾಹನಗಳಲ್ಲಿ ಬಿಟ್ಟು ಬರಬಹುದು, ಅಥವಾ KSRTC ಮತ್ತು ರೈಲ್ವೆ ಸ್ಟೇಷನ್ಗಳಲ್ಲಿ ವ್ಯವಸ್ಥೆ ಇದೆ. ದೇವಸ್ಥಾನದ ಸುತ್ತಮುತ್ತ ಯಾವುದೇ ಪಾದರಕ್ಷೆಗಳಿಗೆ ಅವಕಾಶ ಇರೋದಿಲ್ಲ. ದಯವಿಟ್ಟು ಪಾದರಕ್ಷೆ ಧರಿಸಿ ಬರಬೇಡಿ ದೇವಸ್ಥಾನಗಳಿಗೆ.
ಈ ಸರಿ ನಾವು ಒಂದು ಪ್ರವಾಸ ಅಂತ ಮಾಡಿದಾಗ, ನಮ್ಮದು ಸುದ್ದಿವಾಹಿನಿ ಪ್ರವಾಸ ಮಾಡಿದಾಗ ಲಕ್ಷ್ಮೇಶ್ವರ, ಗದಗ, ಶಿರಹಟ್ಟಿ, ಬಾದಾಮಿ ಆ ಕಡೆಲ್ಲ ಈ ಸರಿ ಬರಲಿಕ್ಕೆ ಜನ ಇದ್ದಾರೆ. ಅವ್ರಿಗೆ ಟ್ರೈನಿಂದ ಏನಾದರೂ ವ್ಯವಸ್ಥೆ ಮಾಡಿದ್ದೀರಾ?
ಹಾಂ, ಇದು ತುಂಬ ಒಳ್ಳೆಯ ಪ್ರಶ್ನೆ. ಯಾಕಂದರೆ ಈಗ ಹಾಸನಾಂಬ ಜಾತ್ರೆ ಬರೀ ಹಾಸನ ಜಿಲ್ಲೆಗೆ ಸೀಮಿತವಾಗಿಲ್ಲ, ವಿವಿಧ ಜಿಲ್ಲೆಗಳಿಂದ, ಅದರಲ್ಲೂ ಉತ್ತರ ಕರ್ನಾಟಕ ಜಿಲ್ಲೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇರೋದು ನಾವು ಗಮನಿಸಿದ್ದೇವೆ. ಸೊ ಈ ಮುಖ್ಯವಾಗಿ ಅವರು ಟ್ರೈನ್ ಮುಖಾಂತರ, ರೈಲ್ವೆ ಮುಖಾಂತರ ಬರ್ತಾ ಇರ್ತಾರೆ. ಸೊ ಇದನ್ನು ಹೆಚ್ಚಿನ ವ್ಯವಸ್ಥೆಗೆ ನಮ್ಮ ರೈಲ್ವೆ ಅಧಿಕಾರಿಗಳೊಂದಿಗೆ ನಾವು ಮಾತನಾಡಿ ಅವರಿಗೆ ಒಂದು ಒಳ್ಳೆಯ ಅವಕಾಶವನ್ನು ಕಲ್ಪಿಸಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ.
ಸ್ಪೆಷಲ್ ಟ್ರೈನ್ ಏನಾದ್ರು ಬಿಡಿಸೋ ಇದರಲ್ಲಿ ಇದ್ದೀರಾ ಮೇಡಮ್?
ಅದು ನಮಗೆ ಒಂದು ಯೋಚನೆ ಇದೆ. ಅವರ ರೈಲ್ವೆ ಅಧಿಕಾರಿಗಳೊಟ್ಟಿಗೆ ನಾವು ಮಾತಾಡಿ ಅದರ ವಿವರವನ್ನು ನೀಡಲಾಗುವುದು.
ಈ ಸರಿ ಎರಡು ಕಡೆ ಅಷ್ಟೇ ಹ್ಯಾಂಡ್ ವಾಶ್ದು ಕಟ್ಟೆ ಎಲ್ಲ ಕಟ್ಟಿದ್ದೀರ, ಇದು ಪೈಪ್ ಹಾಕಿ ಇನ್ನೊಂದು ಎರಡು ಕಡೆ ಜಾಸ್ತಿ ಮಾಡಬೇಕಾಗಿತ್ತು ಅನ್ನಿಸ್ತಾ ಇದೆ.
ಇದು ತುಂಬ ನೀವು ತುಂಬ ಅದು ಅಬ್ಸರ್ವೇಷನ್ ಚೆನ್ನಾಗಿ ಮಾಡಿದ್ದೀರಾ. ಮೊದಲು ನನಗೆ ನಾವು ಇದೆಲ್ಲ ಪರಿಶೀಲನೆ ಮಾಡಿದಾಗ ನಮ್ಮ ಗಮನಕ್ಕೆ ಬಂದಿದ್ದು, ಈ ದೊನ್ನೆ ಪ್ರಸಾದವನ್ನು ಸ್ವೀಕರಿಸಿದ ನಂತರ ಭಕ್ತಾದಿಗಳು ಅಲ್ಲಿ ಗುಂಪು ಕಟ್ಬಿಡ್ತಾ ಇದ್ರು. ನಾವು ಈಗ ಗುಂಪು ಹಾಕದೇ ಇರೋ ಹಾಗೆ ನೋಡೋದೇ ನಮ್ಮ ಒಂದು ಕೆಲಸ ಆಗಿಬಿಟ್ಟಿದೆ. ಅಂದರೆ crowd management is very very important.
crowd
So ಇವರು ದೊನ್ನೆ ಪ್ರಸಾದ ತೆಗೆದುಕೊಂಡು ಕೈ ತೊಳಿಲಿಕ್ಕೆ ಗುಂಪುಗಳು ಶುರುವಾಗಿ ತುಂಬ ತೊಂದರೆ ಆಗ್ತಿತ್ತು ಮತ್ತು ವ್ಯವಸ್ಥೆ ಸ್ವಚ್ಛತೆಯನ್ನು ಕಾಪಾಡಲಿಕ್ಕೆ ಕಷ್ಟ ಆಗ್ತಿತ್ತು. ಹಾಗಾಗಿ ಈ ಬಾರಿ ನಾವು ದೊನ್ನೆ ಪ್ರಸಾದವನ್ನು ಸ್ವೀಕರಿಸಲು ಒಂದು ಸ್ಮಾಲ್ ಕಟ್ಟಿಗೆಯ ಒಂದು ಸಣ್ಣ ಸ್ಪೂನನ್ನು ಸಹ ಅದರ ಜೊತೆಯಲ್ಲಿ ಕೊಡ್ತಾ ಇದ್ದೇವೆ ಆ ಪ್ರಸಾದದ ಜೊತೆಗೆ. ಹಾಗಾಗಿ ಇವರು ಕೈ ತಿನ್ನೋದಕ್ಕಿಂತ ಮುಂಚೆ ಕೈ ವಾಶ್ ಮಾಡೋದು, ತಿಂದಾದ್ಮೇಲೆ ಕೈ ವಾಶ್ ಮಾಡೋದು, ನೀರು ವೇಸ್ಟ್ ಮಾಡೋದು, ಯಾಕಂದರೆ ಲಕ್ಷಗಟ್ಟಲೆ ಜನ ಇರ್ತಾರೆ, ಅದು ಎಷ್ಟು ಕ್ರೌಡ್ ಆಗ್ತದೆ ನೀವು ಇಮ್ಯಾಜಿನ್ ಮಾಡ್ಬೋದು. ಹಾಗಾಗಿ ಪ್ರಸಾದವನ್ನು ಅವರು ಸಣ್ಣ ಮರದ ಸಣ್ಣ ತುಂಡು ಸ್ಪೂನ್, ಸಣ್ಣ ಚಿಕ್ಕ ಒಂದು ಇದರಿಂದ ತಗೊಳ್ಬಹುದು. ಹಾಗಾಗಿ ಕೈ ತೊಳೆಯೋ ಅವಕಾಶ ಪ್ರಮೇಯ ಅವ್ರಿಗೆ ಕಮ್ಮಿ ಅಂತ ಹೇಳಿ ನಾವು ಅದಕ್ಕೆ ಜಾಸ್ತಿ ಒತ್ತನ್ನು ಕೊಟ್ಟಿಲ್ಲ.
ಕಮ್ಮಿ ಇರುತ್ತೆ. ಇನ್ನೊಂದೆರಡು ಕಡೆ ಮಾಡಿದರೆ ಒಳ್ಳೆಯದು ಮೇಡಮ್, ಹೆಂಗಾರಾಗಲಿ.
ಆಯಿತು.
ಯಾಕೆಂದರೆ ಆಮೇಲೆ ಸ್ಟಾರ್ಟ್ ಆದಾಗ ಎಲ್ಲ ಅಧಿಕಾರಿಗಳು ತೊಂದರೆ ಆಗೋಕ್ಕಿಂತ ಮೊದಲೇ ಒಂದೆರಡು ಕಡೆ ಬೇಡ ಅಂದಾಗ ಟ್ಯಾಪ್ ಕ್ಲೋಸ್ ಮಾಡ್ಕೋಬೋದಲ್ಲ.
ಆದಾಗ್ಯೂ ಅಲ್ಲ, ಈ ಸರಿ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಅದನ್ನು ಮಾಡಿದ್ದೇವೆ. ಖಂಡಿತ ಅವಶ್ಯಕತೆ ಇದ್ದರೆ ನಾವು ಅದನ್ನು ಮಾಡಿಸ್ತೇವೆ.
ಇದು ಹೊಸ ಬಸ್ ಸ್ಟ್ಯಾಂಡಿಂದ ಹಳೆ ಬಸ್ ಸ್ಟ್ಯಾಂಡ್ವರೆಗೂ ಏನಾದರೂ ಇದು ಬಸ್ಗಳನ್ನು ಸ್ಟಾಪ್ ಕೊಡೋ ಒಂದು ಏನಾರು ಯೋಚನೆ ಮಾಡಿದರೆ ಮೇಡಮ್? ಅಂದರೆ ಹೊರಗಡೆಯಿಂದ ಬರೋರು ಸಪೋಸ್ ದೂರ ಆಗುತ್ತೆ, ಅಲ್ಲಿಂದ ಆಟೋ ಹಿಡ್ಕೊಂಡು ಬಂದು ಇದಾಗುತ್ತೆ, ಅದು ಒಂದು.
ಈಗ ನೋಡಿ, ನಿಮಗೆ ಗೊತ್ತಿರೋ ಹಾಗೆ ಹಾಸನದಲ್ಲಿ ರಸ್ತೆ ಸಂಪರ್ಕ ತುಂಬ ಚೆನ್ನಾಗಿ ಇದೆ, ಅದಕ್ಕೆ ಸಮಸ್ಯೆ ಆಗಲ್ಲ. ಆದರೆ ಬಸ್ಗಳನ್ನು ಒಳಗಡೆ ಹಳೆ ಬಸ್ ಸ್ಟ್ಯಾಂಡ್ ಒಳಗಡೆವರೆಗೂ ಬಿಡೋದು ಟ್ರಾಫಿಕ್ ಮತ್ತು ಇತರ ತೊಂದರೆಗಳು ಉಂಟಾಗೋ ಸಾಧ್ಯತೆ ಇರ್ತದೆ. ಈಗ ಆಲ್ರೆಡಿ ಪೊಲೀಸ್ ಇಲಾಖೆ ಜೊತೆಯಲ್ಲಿ ನಾವು ಚರ್ಚೆ ಮಾಡಿದ್ದೇವೆ. ಟ್ರಾಫಿಕ್ ಮೂವ್ಮೆಂಟು ಯಾವ್ಯಾವ ರಸ್ತೆಯಲ್ಲಿ ಇರಬೇಕು, ಯಾವ್ಯಾವ ವಾಹನಗಳನ್ನು ಯಾವ್ಯಾವ ರಸ್ತೆಯಲ್ಲಿ ಅವರು ತೆಗೆದುಕೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ತುಂಬ ನಿಖರವಾಗಿ ಒಂದು ಪ್ಲ್ಯಾನ್ ಆಗಿದೆ. ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮತ್ತು ಪಾರ್ಕಿಂಗ್ ಎಲ್ಲೆಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಸಹ. ಸೊ ಆ ನಿಟ್ಟಿನಲ್ಲಿ ನಾವು ಕ್ರಮ ವಹಿಸ್ತೇವೆ.
ನಮ್ಮ ಸುದ್ದಿವಾಹಿನಿ ನಿಮ್ಮ ಆಡಳಿತ ಜೊತೆ ಇರುತ್ತೆ ಮೇಡಮ್. ಏನೇ ಆದರೂ ನಮ್ಗೆ ಕಾಲ್ ಮಾಡಿದರೆ ನಾವು ಸದಾ ಸಿದ್ಧ, ನಿಮ್ಮ ಇದಕ್ಕೆ ಸ್ಪಂದಿಸ್ತೀವಿ, ನಿಮ್ಮ ಜೊತೆ ಇರ್ತೀವಿ.
ಧನ್ಯವಾದಗಳು. ತುಂಬ ನಿಮ್ಮ ಸಹಕಾರ, ಮಾಧ್ಯಮ ಸ್ನೇಹಿತರ ಸಹಕಾರ ತುಂಬ ಮುಖ್ಯ.
Thank you.
ಯಾಕಂದರೆ ಅವರು ನಮ್ಮ ಆಡಳಿತದ ಜೊತೆಗೆ ನಿಂತು ಜನಪರವಾಗಿ ಜನಗಳಿಗೆ ಒಳ್ಳೆಯ ಮಾಹಿತಿ ಮತ್ತು ನಿಖರ ಮಾಹಿತಿಯನ್ನು ತಲುಪಿಸುವಲ್ಲಿ ಅವರು ನಮಗೆ ನಿಮ್ಮ ಸಹಕಾರವನ್ನು ನಾವು ಯಾವಾಗಲೂ ಕೋರ್ತೇವೆ. ಧನ್ಯವಾದಗಳು.